ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಷ್ಟು ಹೆಚ್ಚಿಗೆ ಆಗಲ್ವ, ಬೇಕಲ್ಲ. ಒಂದು ಐದು ಸ್ಪೂನಷ್ಟು ಎಣ್ಣೆ, ಒಂದು ಮೂರು ಈರುಳ್ಳಿ ಒಂದು ಮೂರು ಈರುಳ್ಳಿ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ, ಒಂದು ಹತ್ತು ಹಸಿರು ಮೆಣಸಿನ್ಕಾಯಿ ಹಚ್ಚಿಕ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ಎಣ್ಣೆ ಕಾಯಿಸಿ ಈರುಳ್ಳಿ ಹಾಕೊಂಡದು. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳೋದು. ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಅರಿಶಿನ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಈಸಿಯಾಗಿ ಎಗ್ ರೈಸ್ ಮಾಡ್ಕೊಂಡು ಒಂದು ಟೈಮಿಗೆ ಒಂದು ಎರಡು ಲೋಟ ಅಕ್ಕಿ ಮಾಡಿಕೊಂಡು ಮಾಡ್ಕೊಂಡು ತಿಂದರೆ ಚೆನ್ನಾಗಿರ್ತದೆ. ಯಾರು ಬೇಕಾದ್ರೂ ಮಾಡ್ಕೊಬೋದು ಈಸಿಯಾಗಿ. ಮೂರು ಈರುಳ್ಳಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಹತ್ತು ಮೆಣಸಿನ್ಕಾಯಿ. ಈರುಳ್ಳಿ ಎಲ್ಲ ಫ್ರೈ ಆಗೈತೆ. ಇವಾಗ ಮೊಟ್ಟೆ ಒಡೆದು ಹಾಕೋಣದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಮೇಲೆ ಉದುರಿಸ್ತೀನಿ, ಈಗ ಒಂದು ಸ್ವಲ್ಪ ಹಾಕಂತೀನಿ. ಈಸಿಯಾಗಿ ಮಾಡ್ಕೊಳ ಎಗ್ ರೈಸ್, ಯಾರು ಬೇಕಾ ಮಾಡ್ಕೊಬೋದು. ಒಂದು ಐದು ಮೊಟ್ಟೆ ಹಾಕೊತಾ ಇದ್ದೀನಿ ಇವಾಗ. ಮೂರು ಜನಕ್ಕೆ ಆಗೋವಷ್ಟು ಒಂದು ಎರಡು ಲೋಟ ಅಕ್ಕಿಗೆ. ಇದು ಮೊಟ್ಟೆ ಹಿಂಗೆ ಇದು ಮಾಡ್ಕೊಬಾರ್ದು, ಒಂದು ಸ್ವಲ್ಪ ಇದಾಗೋವರೆಗೂ ಎಲ್ಲ ಪುಡಿ ಪುಡಿ ಆಗ್ಬಿಡ್ತದೆ, ಚೆನ್ನಾಗಿರಲ್ಲ. ಒಂಚೂರು ಹಂಗೆ ಹಿಂಗೆ ಇದು ಮಾಡ್ಕೊಬೇಕು ಮೊಟ್ಟೆ.
ನೋಡ್ರಿ, ಈಗ ಎಲ್ಲ ಫ್ರೈ ಆಗೈತೆ. ಈಗ ಉಪ್ಪು ಹಾಕೋಣ, ಮಟ್ಟಿಗೆ ಆಗೋಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಬೇಕಾದ್ರೆ ರೈಸಿಗೆ ಹಾಕೋಣ, ಈಗ ಮೊಟ್ಟಿಗೆ ಆಗೋಷ್ಟು ಹಾಕಿದ್ದೀನಿ. ನೋಡ್ರಿ, ಹಿಂಗಾಗೈತೆ, ಹಿಂಗಾಗಬೇಕು. ಮೂರು ಜನಕ್ಕೆ ಆಗೋಷ್ಟು ಎರಡು ಲೋಟ ಅಕ್ಕಿ ಹಾಕೊಂಡಿರೋದು. ಎರಡು ಲೋಟ ಅಕ್ಕಿಗೆ ಒಂದು ಐದು ಮೊಟ್ಟೆ ಆದರೆ ಸಾಕು, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ಒಂದು ಎರಡು ಲೋಟ ಅಕ್ಕಿ ನೆನೆ ಹಾಕೊಂಡೆ ನೋಡಿ, ಉಡಿ ಉಡಿ ಹಂಗೆ ಅನ್ನ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಹಾಕ್ತಿದ್ದೀನಿ ಅನ್ನ ಎಲ್ಲ. ಸ್ಪೂನಷ್ಟು ಗರಂ ಮಸಾಲೆ, ಒಂದು ಸ್ಪೂನ್ ಒಂದು ಎರಡು ಸ್ಪೂನಷ್ಟು ಹಾಕೊಳ್ರಿ, ಎಷ್ಟು ಬೇಕಷ್ಟು ರುಚಿ, ನಮಗೆ ಎಷ್ಟು ಬೇಕಷ್ಟು ಖಾರ. ಮೆಣಸಿನ ಪೌಡ್ರು ಒಂದು ಎರಡು ಸ್ಪೂನಷ್ಟು, ಒಂದು ಎರಡು ಲೋಟ ಅಕ್ಕಿ, ಅದಕ್ಕೆ ಹೆಚ್ಚಿಗೆ ಹಾಕೊಂಡಿದ್ದೀನಿ. ನೋಡಿರಿ, ಖಾರ ಒಂದು ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಮೆಣಸಿನ್ಕಾಯಿ ಬೇರೆ ಹಾಕೊಂಡಿದ್ದೀನಲ್ಲ, ಅದಕ್ಕೆ ಖಾರ ಒಂದು ಸ್ವಲ್ಪ ಹಾಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ. ನಾವು ಖಾರ ಸ್ವಲ್ಪ ಜಾಸ್ತಿ ತಿಂತೀವಿ, ಅದಕ್ಕೆ ಜಾಸ್ತಿ ಹಾಕೊತಿದ್ದೀನಿ. ಈಗ ಅನ್ನಕ್ಕಾಗೋಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಸೂಪರಾಗಿ ಆಗೈತೆ ಎಗ್ ರೈಸ್.
ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊತಾ ಇದ್ದೀನಿ, ಚೆನ್ನಾಗಿರ್ತತಿ ಮೇಲ್ಮೇಲೆ ಕೊತ್ತಂಬರಿ ಸಿಕ್ತಿದ್ರೆ. ನೀಟಾಗಿ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ ಎಗ್ ರೈಸ್ ಎಷ್ಟು ಚೆನ್ನಾಗಾಗೈತೆ. ನಾವು ಹೋಗಿ ಹೊರಗಡೆ ತಿನ್ನೋಕ್ಕೋದ್ರು ತಿನ್ನೋಕ್ಕೆ ಆಗಲ್ಲ, ಮನೆಯಲ್ಲೇ ಮಾಡ್ಕೊಂಡು. ಏನು ಇದನ್ನೆಲ್ಲ ಹಾಕಲ್ಲ, ಸಾಸು ಏನೇನೋ ಎಲ್ಲ ಹಾಕ್ತಾರೆ, ನಾನೇನು ಹಾಕಲ್ಲ. ಮನೆಗೆ ಮಾಡ್ಕೊಂಡು ತಿಂತೀವಿ ನಮಗೆ ಬೇಕಂದರೆ, ಹೊರಗಡೆದು ಇಷ್ಟ ಆಗಲ್ಲ ನಮಗೆ. ನೋಡಿರಿ ತಟ್ಟೆಗೆ ಹಾಕೊಂಡು ಕೊಡ್ತಾಯಿದ್ದೀನಿ ನಮ್ಮ ಮಗಳಿಗೆ, ತಿಂದು ಹೇಗಿದೆ ಅಂತ ಹೇಳೋಕ್ಕೆ. ಸಾಕು ಬಿಡಮ್ಮ.
ಫ್ರೆಂಡ್ಸ್, ಈಗ ನಮ್ಮ ಅಮ್ಮ ನನಗೆ ಎಗ್ ರೈಸ್ ಮಾಡಿಕೊಟ್ಟವ್ರೆ. ಈಗ ಇದು ತಿಂದ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ. ಸಕ್ಕತ್ತಾಗೈತೆ ಗೈಸ್. ಒಂದ್ಸಲಿ ನೀವು ಮನೇಲಿ ಟ್ರೈ ಮಾಡಿ ಹೆಂಗೈತೆ ಅಂತ ನನಗೆ ಕಮೆಂಟ್ ಮಾಡಿ. ಸೂಪರಾಗೈತೆ.